ಹೆಲ್ದಿ ಆಗಿರೋ, ಆರೋಗ್ಯಕ್ಕೆ ಒಳ್ಳೆ ಆಗಿರೋ ಅಗಸಿ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಇದರಲ್ಲಿ ಒಮೆಗಾ 3 ಐತಿ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು, ಫ್ಯಾಟ್ ಲಾಸಿಗೆ ಮತ್ತು ಡಯಟ್ ಮಾಡೋರಿಗೆ ಅಂತಂದು ಹೇಳಿ ನಿಮಗೆಲ್ಲ ಗೊತ್ತಿರ್ತೈತಿ. ನಾನೇನು ಜಾಸ್ತಿ ಹೇಳಬೇಕಾಗಿಲ್ಲ. ಆರೋಗ್ಯಕ್ಕಂದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಹಳೆ ಕಾಲದಿಂದ ಇದು ಅಗಸಿ ಚಟ್ನಿ ಎಲ್ಲ ಮಾಡ್ಕೊಂಬಂದ್ರ ಅಂತ ನಮಗೆ ಈಗ ಗೊತ್ತಾಗತೈತೆ ನೋಡಿರಿ. ಅದು ಸರಿ ಹೇಗೆ ಮಾಡೋದು ಅಂತಂದು ಹೇಳಿ ನೋಡ್ಕೊಳ್ಳೋಣ. ಹಾಗಾದರೆ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಳ್ರಿ, ಗೊತ್ತಾಗತ್ತೆ ಹೇಗೆ ಮಾಡಿದೆ ನಾನು ಅಗಸಿ ಚಟ್ನಿ ಅಂತ. ಮತ್ತು ನನಗೆ ವ್ಯೂವರ್ಸು ಕೇಳಿದರು, ಅಗಸಿ ಚಟ್ನಿ ಹೇಗೆ ಮಾಡೋದು ಅಂತಂದು ಹೇಳಿ ತೋರಿಸಿ ಅಂತ ಕಮೆಂಟಲ್ಲೆಲ್ಲ ಹಾಕಿದ್ರು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾನು ಕ್ವಾಂಟಿಟಿ ಕಡಿಮೆ ಮಾಡ್ತಾ ಇದ್ದೇನೆ ಅಂದ್ರೂ ಕೂಡ ದೊಡ್ಡದು ಬಾಣಲಿ ಹಿಡ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ನಿಮಗೆ ಗೊತ್ತೈತಿ, ಇದು ಅಗಸಿ ಹುರಿತದ್ದಂಗೆ ಎಲ್ಲ ಸಿಡಿದು ಬಿಡ್ತಾವು. ಅದು ಸಂಬಂಧ ಈ ದೊಡ್ಡದು ಹಿಡ್ಕೊಂಬಿಟ್ರೆ ಸಿಡಂಗಿಲ್ಲ, ಸಿಡಿದ್ರು ಕೂಡ ಸಿಡಿದು ಅಲ್ಲೇ ಬೀಳ್ತಾವು ಅಂತಂದು ಹೇಳಿ ನಾನು ದೊಡ್ಡದು ಹಿಡ್ಕೊಂಡಿದ್ದೀನಿ. ನೀವು ಈ ಐಡಿಯಾನ ಯೂಸ್ ಮಾಡಿರಿ. ಮತ್ತು ನಾನು ಇಲ್ಲಿ ತುಂಬ ದಿನ ಆಗಿತ್ತು ಅಗಸೆ ತಂದುಬಿಟ್ಟು, ಅದಕ್ಕೆ ಒಂದ್ಸಲ ಕೇರ್ಕೊಳ್ಳೋಣ ಏನಾದರೂ ಇದಾವ ಅಂತಂದು ಹೇಳಿ, ಹುಳ ಅದು ಆಗೈತನ ಅಂತಂದೇಳಿ ನೋಡಿಕೊಂಡೆ, ಏನೂ ಇರಲಿಲ್ಲ. ತುಂಬ ದಿನ ಆಯಿತು. ನನಗೆ ಗೊತ್ತಿರೋಂಗೆ ಮಾತ್ರ ಅಗಸೆಯಲ್ಲಿ ಹುಳ ಸತಿಗೆ ಆಗಂಗಿಲ್ಲ, ಎಷ್ಟು ಚೆನ್ನಾಗೈತಿ, ಅಷ್ಟೇ ಹೆಲ್ತಿ ಕೂಡ ಒಳ್ಳೆ ಬೆನಿಫಿಟ್ಸ್ ಇದು. ಆಮೇಲೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಇಲ್ಲಿ ನಾನು ಅಗಸೆ ಜೊತೆಗೆ ಒಣ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಒಂದು 8ರಿಂದ 9 ಹಾಕಿದ್ದೀನಿ ನೋಡಿರಿ. ನಿಮಗೆ ಖಾರ ಜಾಸ್ತಿ ಬೇಕು ಚಟ್ನಿಗೆ ಅಂದರೆ ನೀವು ಖಾರ ಇರೋ ಹಾಕ್ಕೊಳ್ರಿ. ನಾನು ಮೀಡಿಯಮ್ ಖಾರ ಇರೋ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾ ಇದಕ್ಕೆ. ಯಾಕಪ್ಪ ಇದು ಒಂದು ಟಿಪ್ಸ್ ಅಂತಂದ್ರೆ, ಇಲ್ಲಿ ಏನಂದ್ರೆ ಅಗಸೆ ಸಿಡಿತೈತಲ್ಲ, ಈ ಮೆಣಸಿನ್ಕಾಯಿ ಹಾಕಿದ್ರಿಂದ ಅದು ಅಲ್ಲಿ ಸಿಡಿದು ವೇಟನ್ನು ಹಿಡಿತೈತೋ ಏನೋ ಗೊತ್ತಿಲ್ಲ, ಒಟ್ಟು ಇದು ಅಲ್ಲಿ ಇಲ್ಲಿ ಚಟಪಟ ಚಟಪಟ ಅಂತ ಸಿಡಿಯಂಗಿಲ್ಲ, ಅಲ್ಲೇ ಚಟಪಟ ಅಂತಂದೇಳಿ ಅಲ್ಲೇ ಕೆಳಗೆ ಉಳ್ಕೊಂಡ್ಬಿಡ್ತಾವೆ. ಅದರಿಂದ ಈ ಥರ ಮೆಣಸಿನ್ಕಾಯಿನ ಹಾಕಿ ಹುರ್ಕೊಂಡ್ಬಿಟ್ರೆ, ಡ್ರೈ ರೋಸ್ಟ್ ಮಾಡಿದರೆ ಎರಡೂ ಇದು ಏನಂದ್ರೆ ಆ ಕಡೆ ಈ ಕಡೆ ಸಿಡೋದೆಲ್ಲ ಚೆಲ್ಲಂಗಿಲ್ಲ, ವೇಸ್ಟ್ ಆಗಂಗಿಲ್ಲ ಅಗಸೆ ಅಂತಂದು ಹೇಳಿ ನಾನು ಈ ಥರ ಮಾಡಿದ್ದೀನಿ. ಇದನ್ನು ನಮ್ಮ ಅಮ್ಮ ಮಾಡ್ತಾಯಿದ್ರು, ನಮ್ಮ ಅಮ್ಮಂದು ಟಿಪ್ಸ್ ಇದು. ಆ್ಯಕ್ಚುಲಿ ನಮ್ಮಮ್ಮ ಮಾಡೋದು ನೋಡಿ ನಾನು ಹೀಗೆ ಮಾಡ್ತಿದ್ದೆ, ಅದು ನಿಮಗೂ ತೋರಿಸ್ತಾ ಇದ್ದೀನಿ. ಹಾಗೆ ಹಿಂಗೆ ಇದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈಗ ಹುರಿತಾ ಇದ್ದರೆ ಸ್ವಲ್ಪ ಹೊತ್ತಿಗೆ ಚಟಪಟ ಚಟಪಟ ಅನ್ನೋ ಸೌಂಡ್ ಎಲ್ಲ ಬರ್ತೈತಿ. ಅಷ್ಟೊತ್ತಿಗೆ ಮತ್ತೆ ಇದು ಕಾಳು ಐತಲ್ಲ, ಫ್ಲ್ಯಾಟ್ ಆಗಿದ್ದದ್ದು ಒಂದು ಸ್ವಲ್ಪ ಗುಂಡು ಗುಂಡಗಾಗತ್ತೆ. ಅಷ್ಟಕ್ಕೆ ಆತು ಅಂತಂದರೆ ಇದು ಚೆನ್ನಾಗಿ ಫ್ರೈ ಆಗೈತಿ ಅಂತ ಅರ್ಥ. ಬಟ್ ಸಿಂಪಲ್ಲು, ಏನೂ ಇಲ್ಲ ಜಾಸ್ತಿ ಇಂಗ್ರೀಡಿಯೆಂಟ್ಸು. ಈ ಥರ ಹೆಲ್ದಿ ಫುಡ್ಡನ್ನ ಮಾಡ್ಕೋಬೇಕಂತಂದ್ರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬೇರೆ ಐತಿ, ಮಾಡ್ಕೊಂಡು ತಿಂತಾ ಇರ್ಬೇಕು ಅಂತ ನನ್ನ ಅನಿಸಿಕೆ, ನಾನು ಹೇಳ್ತಾ ಇರ್ತೇನೆ ಹಾಗೆ.
ರೀ ಅವು ಇದು ಸಿಗ್ತಾವಲ್ರಿ.
ಎಷ್ಟು ಚೆನ್ನಾಗಿ ಚಟಪಟ ಚಟಪಟ ಅಂತ ಇದೆ ನೋಡಿದ್ರ ನೀವು ಕೇಳಿಸ್ಕೊಂಡ್ರ? ನೀವು ಕೇಳಿಸ್ಕೊಳ್ಳಿ ಅಂತಂದು ಹೇಳಿ ನಾನು ಇಲ್ಲಿ ಇದು ಸೌಂಡ್ ನಿಮಗೆ ಕೇಳಲಿಕ್ಕೆ ಇಟ್ಟೆ. ಮತ್ತು ಏನಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಚೆನ್ನಾಗಿ ಫ್ರೈ ಆಗೈತಿ. ನಾನು ತೋರಿಸ್ತಾ ಇದ್ದೇನಲ್ಲ ಇವಾಗ, ಕಾಳು ಕೂಡ ದುಂಡು ದುಂಡಗಾಗಿದ್ದವು, ಚೆನ್ನಾಗಿ ಫ್ರೈ ಆಗಿ ಚಟಪಟ ಅಂತಂದೇಳಿ. ಚಟಪಟ ಅಂತಿದ್ದಾವು ಅಂದರೆ ಅವು ಚೆನ್ನಾಗಿ ಹುರಿದಿದ್ದಾವು ಅಂತ ಅರ್ಥ. ಮತ್ತು ಇಲ್ಲಿ ಈಗ ನಾನು ಗ್ಯಾಸ್ ಫ್ಲೇಮ್ ಬಂದ್ ಮಾಡಿಬಿಟ್ಟು ಇಲ್ಲಿ ಒಂದು ದೊಡ್ಡ ಸ್ಪೂನ್ ಅಥವಾ ಒಂದೆರಡು ಸಣ್ಣ ಸ್ಪೂನ್ದಷ್ಟು ನಾನು ಜೀರಿಗೆ ಹಾಕೊಂಡ್ಬಿಡ್ತೇನೆ ಇದನ್ನು. ಇದು ಇಷ್ಟು ಬಿಸಿಗೆ ಇದು ಫ್ರೈ ಆದರೆ ಸಾಕಿದ್ದೇನೆ, ಫ್ರೈ ಮಾಡಬೇಕಾಗಿಲ್ಲ. ಈ ಜೀರಿಗೆ ಇದರಲ್ಲಿ ಒಂದು ಸ್ವಲ್ಪ ಬಿಸಿ ಆಯಿತು ಅಂತಂದರೆ ಅದು ಕೂಡ ಅದ್ರದ್ದು ಘಮ ಬಿಟ್ಕೊಂಡು ತುಂಬ ಚೆನ್ನಾಗಿ ಆಗ್ತೈತಿ. ಅದ್ರ ಸಂಬಂಧ ನಾನು ಇಲ್ಲಿ ಮಾಡ್ತೀನಿ. ಇವಾಗ ಇದೆಲ್ಲ ರೂಮ್ ಟೆಂಪ್ರೇಚರ್ ಬರಬೇಕು. ರೂಮ್ ಟೆಂಪ್ರೇಚರ್ ಬಂದಮೇಲೆ ಏನೇನು ಹಾಕೋದಪ್ಪ ಚಟ್ನಿಗೆ ಅಂತಂದೇಳಿ ನಾನು ತೋರಿಸ್ತೀನಿ. ಸಿಂಪಲ್ ಇದಾವು. ನಾನು ಒಂದು 15-20 ನಿಮಿಷ ತಣ್ಣಗಾಗಿಬಿಟ್ಟಿದ್ದೆ. ಇವಾಗ ನೋಡಿರಿ, ಕೈಲೇ ನಾನು ಹಿಡಿತಾ ಇದ್ದೀನಿ, ಉಗುರು ಬೆಚ್ಚಗೆ ಇದೆ, ಅಂದರೆ ರೂಮ್ ಟೆಂಪ್ರೇಚರ್ ಬಂದಿದೆ. ಇವಾಗ ಇಷ್ಟೇ ತಣ್ಣಗೆ ಹಾಕೂ ಬಿಡಬಾರ್ದು. ತಣ್ಣಗೆ ಹಾಕಿಬಿಟ್ವಿ ಅಂತಂದ್ರೆ ಇದು ಚಟ್ನಿ ಪುಡಿ ಚೆನ್ನಾಗಿ ಆಗಂಗಿಲ್ಲ. ಇಷ್ಟು ಒಂದು ಸ್ವಲ್ಪ ಗರಮಾಗಿರಬೇಕು. ಅವಾಗ ಮಾಡಿದ್ರೆ ಚೆನ್ನಾಗಿ ಬೇಗ ಬೇಗ ಆಗುತ್ತೆ ಮತ್ತು ರೋಸ್ಟ್ ಆಗುತ್ತೆ. ತಣ್ಣಗಾಗ್ಬಿಟ್ವಿ ಅಂದ್ರೆ ಮೆತ್ತಗಾಗಿ ಜಿಗಿಟ್ ಜಿಗಿಟಾಗುತ್ತೆ ಚಟ್ನಿ. ಇವಾಗ ನೋಡಿರಿ, ಕಾಳೆಲ್ಲ ಚೆನ್ನಾಗಾಗಿದ್ದು ನೀವು ನೋಡ್ಕೊಂಡ್ರೆ ಅನಿಸುತ್ತೆ, ಗುಂಡು ಗುಂಡಕ್ಕೆ ಚೆನ್ನಾಗಾಗಿದ್ದವು, ಮಿಂಚ್ತಾ ಇದ್ದವು, ಅಂದರೆ ಚೆನ್ನಾಗಿ ಫ್ರೈ ಆಗಿದ್ದಾವೆ ಅಂತ ಅರ್ಥ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಇಲ್ಲಿ ಜಾಸ್ತಿ ನಾನು ಕರಿಬೇವು ಹಾಕ್ಕೊತಾ ಇದ್ದೀನಿ. ಈ ಚಟ್ನಿಗೆ ಯಾವಾಗಲೂ ಈ ಥರ ಗುರಳ್ ಚಟ್ನಿ ಆಯಿತು, ಅಗಸಿ ಚಟ್ನಿ ಆಯಿತು, ಶೇಂಗಾ ಚಟ್ನಿಗೆ ಕರಿಬೇವು ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಹಾಕೇ ಮಾಡ್ತೀನಿ. ಯಾಕಂತಂದರೆ ಕರಿಬೇವಲ್ಲಿನೂ ಒಳ್ಳೆ ಐರನ್ ಐತಿ ಮತ್ತು ಬೆಳ್ಳುಳ್ಳಿಯಲ್ಲಿ ಆ್ಯಂಟಿಬಯೋಟಿಕ್, ಅದರಿಂದ ಮತ್ತು ಹೆಲ್ತಿಗೆ ಡೈಜೆಷನ್ನು ಅವೆಲ್ಲ ಚೆನ್ನಾಗೈತಿ, ಚೆನ್ನಾಗ್ತೈತಪ್ಪ. ಬೇರೆದ್ರಲ್ಲೆಲ್ಲ ಎತ್ತಿಟ್ಟು ತಿಂತೀವಿ, ಇದರಲ್ಲಿ ಪೌಡ್ರ್ ಆಗಿಬಿಡ್ತೈತಲ್ಲ, ಮತ್ತು ಅದು ಜಾಸ್ತಿ ಹಾಕೋದ್ರಿಂದನೂ ಚೆನ್ನಾಗಿರ್ತೈತಿ, ಘಮ ಘಮ ಅಂತಂದು ಹೇಳಿ ತಿನ್ಬೇಕಂತ ಅನ್ಸುತ್ತೆ. ರೊಟ್ಟಿ ಜೊತೆಗೆಲ್ಲ ತುಂಬ ಚೆನ್ನಾಗಾಗ್ತೈತಿ. ಅದ್ರ ಸಂಬಂಧ ನಾನು ಇಲ್ಲಿ ಕರಿಬೇವು ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಹಾಕೋತೀನಿ. ಇಲ್ಲಿ ಜವಾರಿ ಬೆಳ್ಳುಳ್ಳಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲೊಂದು 3-4 ಗಡ್ಡೆ ಸಣ್ಣ ಸಣ್ಣ ಇರುತ್ತಲ್ಲ, ಅದು 3-4 ಗಡ್ಡೆ ನಾನು ಇಲ್ಲಿ ಬೇಳೆ ಮಾಡಿ ಇಟ್ಕೊಂಡಿದ್ದೆ, ಅದೆಲ್ಲ ನಾನು ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವಿನ ಎಳೆನೂ ಕೂಡ ಒಂದು 4ರಿಂದ ಒಂದು 5 ಎಳೆನ ನಾನು ಇಲ್ಲಿ ಫ್ರೆಶ್ ಆಗಿರೋದು ತೊಳೆದು ಬಿಟ್ಟು ಆರಿಸಿ ಎತ್ತಿಟ್ಕೊಂಡಿದ್ದೆ ನಾನು. ನೀರಿನ ತೇವಾಂಶ ಇಲ್ದಂಗೆ ನೋಡ್ಕೊಳ್ರಿ. ಮಿಕ್ಸಿ ಜಾರಿಗೂ ಅಷ್ಟೇ, ಈ ಕರಿಬೇವಿಗೂ ಅಷ್ಟೇ. ಅಂದರೆ ತುಂಬ ಜನ ತುಂಬ ದಿನ ಇಡ್ಬೋದು ನಾವು, ಚೆನ್ನಾಗಿರ್ತದೆ ಚಟ್ನಿ ಅಂತಂದು ಹೇಳಿ. ಹಾಗೆ ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು ಬೇಕಾದಷ್ಟು. ಅದ್ರ ಸಂಬಂಧ ಇಲ್ಲಿ ತೇವಾಂಶ ಇಲ್ದಂಗೆ ನೋಡಿಕೊಂಡು ನೀವು ಮಾಡ್ಕೊಳ್ರಿ. ಹಾಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ರಿ. ಚಟ್ನಿ ಪುಡಿಗಳೆಲ್ಲ ಉಪ್ಪು ಹಿಡಿಯಂಗಿಲ್ಲ, ಜಾಸ್ತಿ ಜಾಸ್ತಿ ಉಪ್ಪಾಗಿಬಿಡ್ತಾವು. ನಾನು ಇಷ್ಟೇ ಹಾಕೋದು ಇಂಗ್ರೀಡಿಯೆಂಟ್ಸ್. ಕೆಲವೊಂದು ಕಡೆ ಏನಪ್ಪ ಅಂದ್ರೆ ಹುಣಸೆ ಹಣ್ಣು ಮತ್ತು ಬೆಲ್ಲನೂ ಹಾಕಿ ಮಾಡ್ತಾರೆ. ನನಗೆ ಬೆಲ್ಲ ಸೇರಂಗಿಲ್ಲ. ಹುಣಸೆ ಹಣ್ಣು ಬೇಕಾದ್ರೆ ಹಾಕೋಬೋದು. ಒಂದೊಂದು ಸಲ ಹಾಕಿ ಮಾಡಿರ್ತೀನಿ, ಒಂದೊಂದು ಸಲ ಹಾಕಂಗಿಲ್ಲ. ನಾನು ಎರಡು ಥರ ಮಾಡಿರ್ತೀನಿ. ನೀವು ನೋಡಿರಿ ಟೇಸ್ಟ್ ನೋಡಿಕೊಂಡು. ಮತ್ತು ಇವಾಗ ಇಲ್ಲಿ ಮಿಕ್ಸಿಗೆ ಒಂದು ಸ್ವಲ್ಪ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಆಮೇಲೆ ನೀವು ಗರ್ ಅಂತಂದೇಳಿ ಅನ್ಸ್ಕೊಂಬಿಡ್ರಿ ಫುಲ್ಲು. ನೀವು ಕಲರ್ ಇರೋ ಖಾರದ ಪುಡಿ ಹಾಕಿದ್ರಿ ಅಂತಂದರೆ ಚೆನ್ನಾಗಿ ಕಲರ್ ಬರ್ತೈತಿ ಇದು. ನಾನು ಮೆಣಸಿನ್ಕಾಯಿ ಹಾಕಿದ್ರಿಂದ ಮೆಣಸಿನ್ಕಾಯಿ ಅಷ್ಟು ಕಲರ್ ಇಲ್ಲ, ಅಷ್ಟೊಂದು ಚೆನ್ನಾಗಿ ಕಲರ್ ಬರೋಂಗಿಲ್ಲ. ಇಲ್ಲಿ ಮತ್ತೆ ಟೇಸ್ಟ್ ನೋಡಿಕೊಂಡು ನಾವು ಇಲ್ಲಿ ಇಷ್ಟೆಲ್ಲ ಪೌಡ್ರ್ ಆದಮೇಲೆ ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರನ ಟೇಸ್ಟ್ ನೋಡಿಕೊಂಡು ಬೇಕಂದ್ರೆ ಮತ್ತೆ ಅಚ್ಚ ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡು ನೀವು ಮಾಡ್ಕೋಬೋದು ಇಲ್ಲಿ. ಅದರ ಇದು ಇಷ್ಟಕ್ಕೇ ಇಷ್ಟು ಘಮ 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 ವಾಸನೆ ಬರ್ತಾಯಿದೆ ಕರಿಬೇವು ಮತ್ತು ಬೆಳ್ಳುಳ್ಳಿ. ನಮಗೆ ದಿನ ಬೆಳಿಗ್ಗೆ ಆದರೆ ರೊಟ್ಟಿ ಜೊತೆಗೆ ಈ ಥರದ್ದೊಂದು ಚಟ್ನಿ ಯಾವುದಾದ್ರೂ ಒಂದು ಬೇಕೇ ಬೇಕು ನೋಡ್ರಿ. ನಾವು ಮಾಡ್ಕೊಂಡೇ ಮಾಡ್ಕೊಂಡಿರ್ತೀವಿ, ಬಟ್ ವ್ಯೂವರ್ಸ್ ತೋರಿಸೋ ಅನ್ನೋದಕ್ಕೆ ತೋರಿಸಿದ್ದೀನಿ. ಸರಿ, ಹಾಗಾದರೆ ನಿಮಗೆ ಈ ಚಟ್ನಿ ಇಷ್ಟ ಆಯಿತು ಅಂತಂದೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಿ ಅಂತಂದು ಹೇಳಿ ಕಮೆಂಟ್ ಮಾಡಿರಿ, ಅಥವಾ ನಾ ಮಾಡಿದ ಚಟ್ನಿ ಚೆನ್ನಾಗಿದೆಯಾ, ಕರೆಕ್ಟಾಗಿದೆಯಾ ಅಂತಂದು ಹೇಳಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು.
ನೋಡಿಬಿಟ್ರೆ ಯಾವುದೂ ಗೊತ್ತಾಗಲ್ಲ, ಮಾಡಿದ್ರೆ ಟೇಸ್ಟ್ ಮಾಡಿ ಟೇಸ್ಟ್ ನೋಡಿದ್ರೆ ಗೊತ್ತಾಗೋದು. ನೀವು ಹಂಗಾರೆ ತಡ ಮಾಡಬ್ಯಾಡ್ರಿ. ಯಾಕಪ್ಪ ಅಂತಂದ್ರೆ ಈ ಅಗಸಿ ತುಂಬ ಒಳ್ಳೇದಲ್ಲ ಹೆಲ್ತಿಗೆ. ನಮ್ಮ ಉತ್ತರ ಕರ್ನಾಟಕದವ್ರು ಸುಮ್ಮನೆ ಮಾಡಿಲ್ಲ. ಮತ್ತು ಹಳೆ ಮಂದಿ ಯಾಕೆ ಅಗಸಿ ಚಟ್ನಿ ಇವೆಲ್ಲ ಯಾಕೆ ಮಾಡ್ತಿದ್ರು ಅಂತಂದು ಹೇಳಿ ನಿಮಗೆ ತಿಂದ ಮೇಲೆನ ಅದ್ರ ಬೆನಿಫಿಟ್ಸ್ ಗೊತ್ತಾಗೋದು. ಹಾಗಾದ್ರೆ ಇದನ್ನು ಫ್ಯಾಟ್ ರೆಡ್ಯೂಸ್ ಮಾಡೋಕ್ಕೂ ತಿಂತಾರ ಅಂದಮೇಲೆ ಇನ್ಯಾಕೆ ತಡ ಮಾಡ್ತೀರಿ? ಅಗಸಿ ತಂದು ಚಟ್ನಿ ಮಾಡಿಕೊಂಡು ಜೋಳದ ರೊಟ್ಟಿ ಇದ್ರೆ ಜೋಳದ ರೊಟ್ಟಿ ಮೇಲೆ ಅಗಸಿ ಚಟ್ನಿ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ತಿಂದ್ರೆ ನೋಡಿರಿ ಅದು.